ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದು ಮಂಗಳವಾರದ ಬ್ಲಾಗು. ಮಂಗಳವಾರ ನನ್ನ ಮಗಳು ಬರ್ತಡೇ ಇತ್ತು. ಸೊ ಅವಳು ಅವ್ರ ಅಪ್ಪನ ಬರ್ತಡೇ ಇದ್ದಾಗಲೇ ಒಂದಷ್ಟು ರೆಸಿಪೀಸು ಲಿಸ್ಟ್ ಕೊಟ್ಟಿದ್ಲು ನನಗೆ, ಈ ಥರ ಮಾಡಿಕೊಡಿ ಅಮ್ಮ ವೆಜ್ಜಲ್ಲಿ ಅಂತ. ಹಾಗೆ ಮಾಡ್ತಾಯಿದ್ದೀನಿ. ಹಾಗೆ ಡೀಟೇಲಾಗಿ ಏನು ನಾನು ಶೇರ್ ಮಾಡ್ತಾಯಿಲ್ಲ, ತುಂಬಾ ಬೇಜಾರಾಗಿತ್ತು ಕೆಲವೊಂದು ವಿಷಯಗಳಿಗೆ, ಹಾಗಾಗಿ ತುಂಬ ಡೀಟೇಲಾಗಿ ಏನೂ ಮಾಡಿಲ್ಲ. ನಾನಿಲ್ಲಿ ರೆಸ್ಟೋರೆಂಟ್ ಸ್ಟೈಲ್ ದಾಲ್ ಮಾಡಿದ್ದೆ, ಹಾಗೆ ಗೀ ರೈಸ್ ಮಾಡಿದ್ದೆ, ಮತ್ತು ಶಾವಿಗೆ ಮತ್ತು ಸಬ್ಬಕ್ಕಿ ಹಾಕ್ಬಿಟ್ಟು ಪಾಯಸ ಮಾಡಿದ್ದೆ. ನೆಕ್ಸ್ಟು ಹಪ್ಳ ಮಾಡಿದ್ದೆ. ಹಪ್ಳ ಕೂಡ ತುಂಬ ಇಷ್ಟಪಡ್ತಾಳೆ ಇವಳು, ಅದಕ್ಕೆ ಅದನ್ನು ಕೂಡ ಹೇಳಿದ್ಲು, ಅದನ್ನು ಮಾಡಿದ್ದೆ. ಜಾಮೂನ್ ಮಾಡೋಣ ಅಂತ ಅಂದ್ಕೊಂಡ್ರೆ ಜಾಮೂನ್ ಬೇಡ ಅಂತಂದರು, ಅದಕ್ಕೋಸ್ಕರ ಪಾಯಸ ಮಾಡಿದೆ ಒಂದು ಸ್ವೀಟ್ಗೆ ಅಂತ ಅಂದ್ಬಿಟ್ಟು. ಮತ್ತು ಇಲ್ಲಿ ಗೀ ರೈಸ್ಗೆ ಸ್ವಲ್ಪ ತುಪ್ಪ ಕಮ್ಮಿ ಆಗಿತ್ತು, ಅದಕ್ಕೆ ಮತ್ತೆ ತುಪ್ಪನ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಲಿಡ್ ಮುಚ್ಚಿಬಿಟ್ರೆ ಈವನಾಗೆ ಚೆನ್ನಾಗಿ ಇದಾಗುತ್ತೆ ಅಂತೇಳಿ ತುಪ್ಪ ಹಾಕ್ತಾಯಿದ್ದೀನಿ. ಇಲ್ಲಿ ಪಾಯಸ ಕೂಡ ರೆಡಿಯಾಗಿದೆ. ಡೀಟೇಲಾಗಿ ನಾನು ತಟ್ಟೆಗೆ ಬಳಸ್ಕೊಳ್ಳೋಷ್ಟು ಏನು ವಿಡಿಯೋ ಮಾಡ್ಕೊಳ್ಳಿಲ್ಲ, ಯಾಕೆ ಅಂತ ನಾನು ಮುಂದೆ ಕಂಟಿನ್ಯೂ ಮಾಡ್ತೀನಿ ಈ ಟಾಪಿಕ್ ಬಗ್ಗೆ. ನೆಕ್ಸ್ಟ್ ಇದು ಬುಧವಾರ ಬೆಳಗ್ಗೆ ಟಿಫನ್ಗೆ ಅಂತೇಳಿ ನಾನು ಈಗ ಹಬ್ಬಕ್ಕೆ ತಂದಿರೋಂಥ ಹಣ್ಣೆಲ್ಲ ದಾಳಿಂಬೆ ಕೂಡ ಜಾಸ್ತಿ ಇತ್ತು, ಅದನ್ನೇ ಜಾಸ್ತಿ ಹಾಕ್ಬಿಟ್ಟು ಸ್ಪ್ರೌಟ್ಸ್ ಸಲಾಡ್ ಮಾಡಿದ್ದೀನಿ. ನೆಕ್ಸ್ಟು ಇಲ್ಲಿ ಬುಧವಾರ ನೋಡ್ತಾ ಇರ್ಬೋದು, ಅದು ಎಷ್ಟೊಂದು ಹೂವು ಬಿಟ್ಟಿದೆ ಆ ಗಿಡಗಳಲ್ಲಿ ಅಂತ. ಈಗ ಪೂಜೆ ಬೇರೆ ಮಾಡೋಂಗಿಲ್ವಲ್ಲ ಮನೆಯಲ್ಲಿ, ಸುಮ್ಮನೆ ಇದಾಗಿ ಹೋಗ್ತಾಯಿದೆ. ದಾಸವಾಳ ಹೂವನ್ನ ಕಿತ್ತು ಒಣಗಿಸ್ಕೊತಾ ಇದ್ದೀನಿ. ಇನ್ನು ರೋಸಾ ಹೂವು ಎಲ್ಲ ಕಟ್ ಮಾಡಿ ಒಂದು ಕವರ್ಗೆ ಹಾಕಿಟ್ಟಿದ್ದೀನಿ. ಅದ್ರ ಹಿಂದಿಂದು ಮತ್ತು ಮೊನ್ನೆ ಕಿತ್ತಿದ್ದು ಏನಿಲ್ಲ ಅಂದರೆ ಹತ್ತತ್ರ ಒಂದು 2 kg ಹೂವು ಆಗಿದೆ. ನೆಕ್ಸ್ಟು ಆ ಹೂ ಬರೀ ರೋಸಾ ಹೂವು ಒಂದು ಅಷ್ಟೇ ಕಿತ್ತು ಇಟ್ಟೆ. ನನಗೆ ಮಧ್ಯಾಹ್ನ ಟೈಮು ಅದೇ ಹೂ ಕೀಳಬಾರ್ದಲ್ವ. ಮತ್ತು ಈವ್ನಿಂಗು ಟೀ ಎಲ್ಲ ಮುಗಿಸ್ಕೊಂಡು ಕಣಗಲೆ ಹೂವನ್ನು ಕಿತ್ಕೊಂಡು ಇವಾಗ ಕಟ್ಟಿಡ್ತಾ ಇದ್ದೀನಿ. ಅದು ಕೂಡ ಅಷ್ಟೇ ಜಾಸ್ತಿ ಬಿಟ್ಬಿಟ್ಟಿತ್ತು. ಸುಮಾರು ಎಷ್ಟಾಗುತ್ತೆ ಅಂತ ನಾನು ಮುಂದೆ ಕಟ್ಟಿದ್ದೀನಿ, ಎಷ್ಟಾಗುತ್ತೆ ಅಂತ ನೋಡೋಣ. ಒಂದು 6:30ಗೆ ನಮ್ಮನೇಲಿ ಕರೆಂಟ್ ಹೋಗ್ಬಿಡ್ತು. ಆಲ್ಮೋಸ್ಟು ಸುಮಾರು 4 ವರ್ಷದಿಂದ ನಮ್ಮ ಮನೇಲಿ ಕರೆಂಟ್ ಹೋದರೆ ದೀಪ ಹಚ್ತಾ ಇರಲಿಲ್ಲ. ಇವತ್ತು ಬುಧವಾರ ಬೆಳಗ್ಗೆ 8:30ಗೆ ಹೋಗಿದ್ದ ಕರೆಂಟು ರಾತ್ರಿ 8 ಗಂಟೆಗೆ ಬಂದಿದೆ. ಅದಕ್ಕೋಸ್ಕರ ಬೆಳಗ್ಗೆಯಿಂದ UPS ಓಡ್ತಾನೆ ಇತ್ತು. ಹಾಗೆ ನಾನು ದೇವ್ರ ಮನೇಲಿ 24 ಗಂಟೆ ಲೈಟ್ ಆಫ್ ಮಾಡೋದೇ ಇಲ್ಲ, ಹಾಗೆ ಉರಿತಾ ಇರ್ತದೆ. ಹಾಗಾಗಿ ಮತ್ತೆ ಇನ್ನೂ ಫ್ಯಾನ್ ಏನಾದರೂ ಹಾಕಿದ್ರೇನೆ ಅವರು 6 ಗಂಟೆಗೆ ಆಫ್ ಆಗಿಬಿಡ್ತು UPS. ಇನ್ನು ಮನೇಲಿ ಒಂದು ಚಾರ್ಜರ್ ಲೈಟ್ ಇತ್ತು, ಅದನ್ನ ನಾನು ಚಾರ್ಜ್ಗೆ ಹಾಕಿರಲಿಲ್ಲ. ಸರಿ, ಇನ್ನೇನು ಮಾಡೋದು ಅಂತೇಳಿ ಕ್ಯಾಂಡಲ್ ಹಚ್ಚಿದೆ. ಸೊ ಆಮೇಲೆ ಕ್ಯಾಂಡಲ್ ಹಚ್ಚಿದ ಮೇಲೆ ನಾನು ನನ್ನ ಬಾಲ್ಯದ ನೆನಪಾಯಿತು. ಸೊ ನೋಡ್ತಾ ಇರ್ಬೋದು, ಒಂದು ಮಾರು ಹೂವು ಆಗಿದೆ. ಒಂದು ವಾರ ಬಿಟ್ಟರೆ ಒಂದು ಮಾರು ಹೂವು ಆಗುತ್ತೆ. ಹಾಗೆ ಅಜ್ಜಿ ತಾತನ ಫೋಟೋಕ್ಕೆ ಆಗುತ್ತೇನೋ ಅಂತ ನೋಡ್ತಾ ಇದ್ದೆ. ಈಗ ದೇವ್ರ ಮನೇಲಿ ನಾವು 9 ದಿನ 14 ದಿನ ಈ ರೀತಿಯಾಗಿ ಪೂಜೆ ಮಾಡಲ್ಲ, ಅದಕ್ಕೋಸ್ಕರ ಕಟ್ಟಿ ಅವ್ರಿಗಾದರೂ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಅಲ್ಲ, ಇದು ದೀಪ ಹಚ್ಕೊಂಡೆ ನಾನು ಹೂವನ್ನೆಲ್ಲ ಕಟ್ತಾಯಿದ್ದೆ. ಅಷ್ಟೊತ್ತಿಗೆ ಬಂತು ಕರೆಂಟು. ನಾನು ಚಿಕ್ಕವಳಿದ್ದಾಗ ಏನು ಮಾಡ್ತಾಯಿದ್ದೆ ಅಂದರೆ, ಕರೆಂಟ್ ಹೋಗಿದ ತಕ್ಷಣ ಅವಾಗೆಲ್ಲ ಸೀಮೆಎಣ್ಣೆ ಬುಡ್ಡಿಗಳಲ್ವ, ಸೊ ಸೀಮೆಎಣ್ಣೆ ಬುಡ್ಡಿ ದೀಪ ಹಚ್ಚಿ ನಮ್ಮಮ್ಮ ಹೊಸ್ಲ ಮೇಲೆ ಇಡೋರು. ಅಲ್ಲಿ ಕುತ್ಕೊಂಡು ನಾನು ಈ ಬೆಂಕಿ ಕಡ್ಡಿ ಏನಾದರೂ ಸ್ವಲ್ಪ ನಮ್ಮಿತ್ತು ಅಂತಂದರೆ ಹತ್ಕೊತಾ ಇರಲಿಲ್ಲಲ್ಲ, ನಮ್ಮಮ್ಮ ತೀಡಿ ತೀಡಿ ಬಿಸಾಕೋದು, ತೀಡಿ ತೀಡಿ ಬಿಸಾಕೋದು, ಈ ಥರ ಕಡ್ಡಿಗಳೆಲ್ಲ ಅಲ್ಲಿ ಬಿದ್ದಿರ್ತಿತ್ತು. ಅದನ್ನ ತಗೊಂಡು ಸುಡೋದು. ಮತ್ತು ಮಳೆಗಾಲ ಆಗಿದ್ದರೆ ಆ ಬುಡ್ಡಿ ಹತ್ರ ಬಂದು ಹುಳುಗಳೆಲ್ಲ ಬಂದು ಕುತ್ಕೊಳ್ಳೋದು, ಈ ಥರ ಎಲ್ಲ ಆಗ್ತಿತ್ತು. <laughs> ನಾನು ಆ ಕಡ್ಡಿ ಸುಡೋದು, ಹುಳುಗಳಿಗೆ ಹಿಂಗೆ ಹಿಂಗೆ ಟಚ್ ಮಾಡೋದು, ಆ ಥರ ಎಲ್ಲ ಆಟ ಆಡ್ಕೊತ ಕುತ್ಕೊತಿದ್ದೆ. ನಮ್ಮಮ್ಮ ಎಷ್ಟು ಹೇಳಿದ್ರೂ ಸುಮ್ಮನೆ ಇರು ಸುಮ್ಮನೆ ಇರು, ದೀಪದ ಹತ್ರ ಕುತ್ಕೊಂಡು ಆಟ ಆಡಬೇಡ ಅಂತ ಹೇಳೋರು. ಹಂಗೆ ಆಟ ಆಡ್ತಾಯಿದ್ದೆ ನಾನು ಹಠ ಮಾಡಿಕೊಂಡು. ಹಾಗೆ ಇನ್ನು ನಾವೇನಾದರೂ ಅಂದರೆ ಕರೆಂಟ್ ನೈಟು ಬರಲೇ ಇಲ್ಲ ರಾತ್ರಿ ಇಡೀ, ಅಂದರೆ ಮಳೆಗಾಲದಲ್ಲಿ ರಾತ್ರಿ ಇಡೀ ಕರೆಂಟ್ ತೆಗೆದ್ಬಿಡೋರು. ಆವಾಗ ತೆಗೆದ್ಬಿಟ್ರೆ ನಮ್ಮಮ್ಮ ಸೀಮೆಎಣ್ಣೆ ಬುಡ್ಡಿ ರಾತ್ರಿ ಇಡೀ ಉರ್ಸೋರು. ಆವಾಗ ಅಲ್ಲೇ ದೀಪ ಹಚ್ಚಿಡ್ತಾ ಇದ್ರಲ್ವ, ಒಂದು ಸ್ವಲ್ಪ ಡಿಸ್ಟೆನ್ಸಲ್ಲೇ ಮಲಗಿರ್ತಿದ್ದೆ ನಾನು. ಸೊ ರಾತ್ರಿ ಇಡೀ ದೀಪ ಉರಿತಾ ಇರ್ತಿತ್ತಲ್ವ, ಮೂಗಲ್ಲೆಲ್ಲ ಆ ಹೊಗೆ ಹೋಗ್ಬಿಟ್ಟು ಬ್ಲ್ಯಾಕ್ ಕಲರು ಆಗಿರ್ತಿತ್ತು ಮೂಗು. ಬೆಳಗ್ಗೆ ಎದ್ದು ನೋಡಿ ಮೂಗಲ್ಲಿ ಕೈ ಇಟ್ಕೊಂಡ್ರೆ ಸಾಕು, ಬ್ಲ್ಯಾಕ್ ಕಲರ್ ಗಲೀಜು ಸಿಗೋದು. ಸೊ ಅದು ನನಗೆ ತುಂಬ ನೆನಪಾಗ್ತಾಯಿತ್ತು. ನಾವು ಚಿಕ್ಕವರಿದ್ದಾಗ ಅಂದರೆ ಏಯ್ಟೀಸಲ್ಲೆಲ್ಲ ಎಷ್ಟು ಚೆನ್ನಾಗಿತ್ತಲ್ವ, ಇಷ್ಟೊಂದು ಬದಲಾಗಿಲ್ಲ ಜನ ಅವಾಗೆಲ್ಲ. ಒಂಥರ ಮುಗ್ಧತೆ, ಏನು ಅಂತಂದರೆ ಕಾಂಪಿಟೇಷನ್ ತುಂಬ ಕಮ್ಮಿ ಇತ್ತು ಅವಾಗೆಲ್ಲ. ನಾವು ಅಂದರೆ ಇವಾಗ ಯಾರಾದರೂ ಒಂದು TV ನಮ್ಮನೇಲಿ ಇವಾಗ ದೊಡ್ಡದಿದೆ ಅಂತಂದರೆ, ಏ ನಾವು ಆ ಥರದ್ದು ತಗೋಬೇಕು ಅಪ್ಪ ಅನ್ನೋ ಕಾಲ ಇರಲಿಲ್ಲ. ಏನು ಅಂತಂದರೆ ಇವತ್ತಿನ ಕೆಲಸ ಏನಿದೆ ಅದನ್ನು ಕಷ್ಟಪಟ್ಟು ಕೆಲಸ ಮಾಡೋದು, ಬಂದು ಊಟ ಮಾಡೋದು, ನೆಮ್ಮದಿಯಾಗಿ ಮಲ್ಕೊಳ್ಳೋದು, ನೆಕ್ಸ್ಟ್ ಅದೇ ಕೆಲಸ ಮಾಡೋದು, ಈ ಥರ ಇರ್ತಿತ್ತು. ಕಾಂಪಿಟೇಷನ್ ಅನ್ನೋದು ಇರಲೇ ಇಲ್ಲ ಅವಾಗೆಲ್ಲ. ಸೊ ಆಗಿನ ಕಾಲನೇ ನಂಗೆ ತುಂಬ ಇಷ್ಟ ಆಗುತ್ತೆ, ಅಂದರೆ ಏಯ್ಟೀಸ್ ನೈಂಟೀಸ್ ಕಿಡ್ಸ್ಗೆಲ್ಲ. ಸೊ ಆಲ್ಮೋಸ್ಟು ನನ್ನ ಏಜಲ್ಲಿ ನೋಡ್ತಾ ಇದ್ದೀರಾ ನನ್ನ ವೀಡಿಯೋಸು. ನಿಮಗೆಲ್ಲ ಯಾರಿಗೆಲ್ಲ ಏಯ್ಟೀಸು ಮತ್ತು ನೈಂಟೀಸ್ ಇಯರ್ ಇಷ್ಟ ಆಗುತ್ತೆ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗಂತೂ ನಾನು ಬೆಳೀತಾ ಇದ್ದಿದ್ದು ಏನು 86, 87 ಆ ಟೈಮಲ್ಲಿ ತುಂಬ ವ್ಯಾಲ್ಯೂ ಇರ್ತಾಯಿತ್ತು ಜನಗಳಿಗೆ. ಹಾಗೆ ಏನು ರೆಸ್ಪೆಕ್ಟ್ ಅನ್ನೋದು ಕೂಡ ಅಷ್ಟೇ ಚೆನ್ನಾಗಿರ್ತಿತ್ತು. ಈಗಂತೂ ಯಾರಿಗೂ ಏನು ದೊಡ್ಡವರು ಚಿಕ್ಕವರು ಅಂತ ಅನ್ನೋದೇ ಇಲ್ಲ, ಮರ್ಯಾದೆಗಳೇ ಕೊಡೋದಿಲ್ಲ, ಆ ರೀತಿ ಆಗೋಗಿದೆ. ಸೊ ಅದೆಲ್ಲ ನೆನೆಸ್ಕೊಂಡ್ರೆ ನಾವು ಚಿಕ್ಕವರಿದ್ದಾಗೆ ಚೆನ್ನಾಗಿತ್ತಪ್ಪ ಇವಾಗಿಂತ ಅಂತ ನಂಗೆ ಅನ್ನಿಸ್ತಾ ಇರುತ್ತೆ. ಮಾತಾಡ್ತಾ ಮಾತಾಡ್ತಾ ಗುರುವಾರ ಬೆಳಗ್ಗೆ ಏನು ಕೆಲಸ ಶುರು ಮಾಡಿದ್ದೀನಿ ಅನ್ನೋದು ಹೇಳೋದೇ ಲೇಟ್ ಆಯಿತು. ಈಗ ಗುರುವಾರ ಬೆಳಗ್ಗೆ ಎದ್ದು ನಾನು ಫಸ್ಟು ಎಲ್ಲ ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ. ಕಸ ಎಲ್ಲ ಗುಡಿಸ್ಬಿಟ್ಟು ಹೊಸ್ಲು ಕೂಡ ಒರೆಸಿ ಅರಿಶಿನ ಕುಂಕುಮ rangoli ಎಲ್ಲ ಹಾಕಿ ಅದಾದಮೇಲೆ ಟಿಫನ್ನ ಮಾಡ್ತೀನಿ. ನಮ್ಮ ಯಜಮಾನ್ರು ಏನು ಹೇಳ್ತಾರೆ ಅಂತಂದರೆ, ಫಸ್ಟು ಟಿಫನ್ನು ಅಡುಗೆ ಮಾಡಿಟ್ಬಿಡು, ಆಮೇಲೆ ಇವಕ್ಕೆಲ್ಲ ಪ್ರಿಫರೆನ್ಸ್ ಕೊಡು, ಫಸ್ಟು ಟೈಮ್ ಟೈಮ್ ಊಟ ಮಾಡಬೇಕು ಅಂತ ಹೇಳ್ತಿರ್ತಾರೆ. ಆಮೇಲೆ ಕೆಲವೊಂದು ಸಲ ಅವ್ರ ಫ್ರೆಂಡ್ಸ್ಗೂ ಕೂಡ ಹೇಳ್ತಿರ್ತಾರೆ, ಇವಳು ಕರೆಕ್ಟ್ ಟೈಮ್ಗೆ ಅಡುಗೆ ತಿಂಡಿ ಮಾಡೋದೇ ಇಲ್ಲ ಅಂತ ಅಂದ್ಬಿಟ್ಟು. ಮಾಡಿದಾಗ ತಿನ್ನೋದಿಲ್ಲ, ಮಾಡದಿದ್ದಾಗ ಈ ಥರ ಹೇಳ್ತೀರಾ ಅಂತೇಳ್ಬಿಟ್ಟು ನಾನು ಮೊನ್ನೆ ಬೈತಾ ಇದ್ದೆ. ನೀವೇನಾದರೂ ಹೇಳಿ, ನಾನು ಫಸ್ಟು ಕಸ ಗುಡಿಸ್ಕೊಂಡೆ ನಾನು ಮಾಡೋದು ಅಂತೇಳ್ಬಿಟ್ಟು ನಾನು ಈಗ ಕಸ ಗುಡಿಸ್ಕೊತಾ ಇದ್ದೀನಿ. ಈ ಕಸ ಎಲ್ಲ ಇತ್ತು ಅಂತಂದರೆ ನನಗೊಂಥರ ಎಲ್ಲ ನೀಟಾಗಿತ್ತಂದರೆ ಫಾಸ್ಟ್ ಫಾಸ್ಟಾಗಿ ಕೆಲಸ ಆಗೋಗ್ಬಿಡುತ್ತೆ. ಕಸ ಈ ಥರ ಏನಾದರೂ ಇತ್ತು ಅಂತಂದರೆ ಒಂದು ಸ್ವಲ್ಪ ಕೆಲಸಗಳು ಮಾಡೋಕ್ಕೆ ಮೂಡು ಕಮ್ಮಿ ಅಂತ ಹೇಳ್ಬೋದು ನನಗೆ. ಸೊ ಮತ್ತು ಇನ್ನು ಎಲ್ಲಾದ್ರು ಹೋಗ್ಬೇಕಂತಂದರೆ ಇದನ್ನೆಲ್ಲ ಮಾಡೋಕ್ಕೋಗಲ್ಲ, ಮನೇಲೇ ಆರಾಮಾಗಿದ್ದಾರೆ ಅಂತಂದರೆ ಆರಾಮಾಗಿ ಮಾಡ್ತೀನಿ. ಸೊ ಹಾಗಾಗಿ ಫಸ್ಟ್ ಎಲ್ಲ ಕಸ ಎಲ್ಲ ಗುಡಿಸ್ಕೊಂಡು ಈಗ ಇದು ಏನು ರೊಟ್ಟಿ ಮಾಡಬೇಕಾಗಿತ್ತು, ಸಜ್ಜೆ ರೊಟ್ಟಿ, ಅದನ್ನು ಕೂಡ ಶೇರ್ ಮಾಡಿದ್ದೀನಿ. ನೀವು ಮುಂದೆ ಕ್ಲಿಪ್ಪಿಂಗ್ಸಲ್ಲಿ ನೋಡ್ಬೋದು. ಇನ್ನು ಆವಾಗಲೇ ನಾನು ನನ್ನ ಮಗಳ ಬರ್ತಡೇ ರೆಸಿಪೀಸ್ನೆಲ್ಲ ಯಾಕೆ ಡೀಟೇಲಾಗಿ ಶೇರ್ ಮಾಡಿಲ್ಲ ಅಂತ ಅಂದ್ಬಿಟ್ಟು ನಾನು ಹೇಳಿದ್ನಲ್ವ, ಅದನ್ನು ಈಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಎರಡು ರೀಸನ್ಗೆ ನನಗೆ ಒಂದು ಕಡೆ ಬೇಜಾರಿತ್ತು, ಒಂದು ಕಡೆ ಕೋಪ, ಒಂದು BP rice ಆಗಿತ್ತು ಅಂದರೆ ಅಷ್ಟಿಷ್ಟು ಆಗಿರಲಿಲ್ಲ. ಫಸ್ಟು ನಾನು ಬೇಜಾರು ಏನಕ್ಕೆ ಅಂತ ಹೇಳ್ಬಿಡ್ತೀನಿ. ಬೇಜಾರು ಏನಕ್ಕೆ ಅಂತಂದರೆ, ನನ್ನ ಮಗಳು ಬರ್ತಡೇ ಬಂತು ಅಂದರೆ ಸಾಕು, ಇನ್ನೂ 15 ದಿನ ಮುಂಚೆನೇ ಪ್ರಿಪ್ರೇಷನ್ ಮಾಡ್ಕೊಳ್ಳೋದು. ಇನ್ನು ಆಗಸ್ಟ್ 15ನೇ ತಾರೀಕು ಏನಾದರೂ ಬಂತು ಅಂತಂದರೆ, ಅಮ್ಮಿ ನೀವು ಅವಳಿಗೆ ಬಟ್ಟೆ ಏನಾದ್ರು ಕೊಡ್ಸೋಕ್ಕೆ ಹೋದರೆ ನಂದು ಒಂದು ಜೊತೆ ತೊಗೊಬಂದು ಕೊಡು, ನಾನು ಬಂದಮೇಲೆ ದುಡ್ಡು ಕೊಡ್ತೀನಿ ಅಂತೇಳ್ಬಿಟ್ಟು ಹೇಳೋರು. ಸೊ ಅದೊಂದು ಹೇಳೋದನ್ನ ತುಂಬ ಮಿಸ್ ಮಾಡ್ಕೊತೀನಿ. ನನ್ನ ಮಗಳು ಅಷ್ಟೇ, ಅಜ್ಜಿ ಇದ್ರಿದ್ದರೆ ನಾನು ಇನ್ನೂ ಬರ್ತಡೇ ಚೆನ್ನಾಗಿ, ಅವಳು ಬರ್ತಡೇ ಅಂತಂದರೆ ಸಾಕು ತುಂಬ ಇಷ್ಟಪಡ್ತಾಳೆ ಸೆಲೆಬ್ರೇಷನ್ ಮಾಡ್ಕೊಳ್ಳೋದಕ್ಕೆ. ಅಜ್ಜಿ ಇದ್ದಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಯಾವಾಗಲೂ ನೆನೆಸ್ಕೊತಾ ಇರ್ತಾಳೆ, ಅದಕ್ಕೆ ಬೇಜಾರಾಗುತ್ತೆ.
ಇನ್ನು ಬೇಜಾರು ಯಾಕೆ ಮಾಡ್ಕೊಂಡಿದ್ದೆ ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟು ಕಂಟಿನ್ಯೂ ಮಾಡ್ತೀನಿ. ಈಗ ಗುರುವಾರ ಬೆಳಗ್ಗೆ ಟಿಫನ್ಗೆ ನಾನು ಸಜ್ಜೆ ರೊಟ್ಟಿ ಮಾಡ್ತಾಯಿದ್ದೀನಿ. ಸಜ್ಜೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನಮ್ಮ ಹಿರಿಯರು ಏನೇನು ತಿಂದ್ಕೊಂಡು ಬಂದಿದ್ರೋ ಆ ಆಹಾರ ನಾವು ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಯಾವುದ್ಯಾವುದೋ ತಿನ್ನೋದಕ್ಕಿಂತ ನಮ್ಮ ಹಿರಿಯರು ಯಾವುದ್ಯಾವ್ದು ಬಳಸ್ತಾಯಿದ್ರೋ ಅದನ್ನು ತಿನ್ನೋದು ಒಳ್ಳೇದಂತೇಳಿ ನಮ್ಮ ಯಜಮಾನ್ರು ಯಾವಾಗಲೂ ಹೇಳ್ತಾ ಇರ್ತಾರೆ. ಇಲ್ಲಿ ನಾನು ಸಜ್ಜೆ ಮಸಾಲ ರೊಟ್ಟಿ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಒಂದೆರಡು ಕಪ್ಪಷ್ಟು ಸಜ್ಜೆ ಹಿಟ್ಟನ್ನು ತೊಗೊಂಡಿದ್ದೆ. ಆಮೇಲೆ ಅಚ್ಕಾರದ ಪುಡಿ, ಅರಿಶಿನ, ನೆಕ್ಸ್ಟು ಇಲ್ಲಿ ತರಕಾರಿ, ಕ್ಯಾರೆಟ್ ತುರಿ, ಕ್ಯಾಬೇಜು, ಒಂದು ಈರುಳ್ಳಿ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿರೋಂಥ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಜೀರಿಗೆ ಎಲ್ಲ ಹಾಕಿ ಈಗ ಮಿಕ್ಸ್ ಮಾಡ್ಕೊತೀನಿ. ಜೀರಿಗೆ ಸ್ವಲ್ಪ ಮರ್ತಿದ್ದೆ, ಆಮೇಲೆ ಹಾಕ್ಕೊಂಡೆ. ಈಗ ಅದರಲ್ಲಿ ಸೊಪ್ಪಲ್ಲಿ, ಈರುಳ್ಳಿಯಲ್ಲಿ ಎಲ್ಲ ನೀರಿನಂಶ ಇರುತ್ತಲ್ವ, ಎಷ್ಟು ಹಸಿ ತೊಗೊಳುತ್ತಾ ನೋಡಿಕೊಂಡು ಬಿಸಿನೀರನ್ನ ಹಾಕ್ಕೊಳ್ಳೋಣ ಅಂತೇಳಿ ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀರನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾನು ಕಲಸ್ಕೊತೀನಿ. ಒಟ್ಟಿಗೆ ಹಾಕ್ಕೊಂಡು ಕಲಸ್ಕೊಂಡ್ರೆ ಆಮೇಲೆ ತೆಳ್ಳಗಾಗ್ಬಿಟ್ರೆ ಅಂತ ಅಂದ್ಬಿಟ್ಟು ಎಷ್ಟೆಷ್ಟು ಬೇಕೋ ಅಷ್ಟಷ್ಟನ್ನ ಅಕ್ಕಿ ಹಿಟ್ಟು ಅಂದರೆ ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಯಾವ ರೀತಿ ಕಲಸ್ಕೊಳ್ತೀನೋ ಅದೇ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಬಿಸಿನೀರು ಹಾಕ್ಕೊಂಡು ಕಲಸ್ಕೊತಾ ಇದ್ದೀನಿ. ಮೇ ಬಿ ತಣ್ಣೀರು ಹಾಕಿದ್ರೆ ಬರಲ್ಲೇನೋ ಅನಿಸುತ್ತೆ, ನಾನು ಯಾವತ್ತೂ ಟ್ರೈ ಮಾಡಿಲ್ಲ. ಬಿಸಿನೀರು ಅಕ್ಕಿ ರೊಟ್ಟಿಗೆ ಬಿಸಿನೀರು ಹಾಕಿ ಕಲಸೋದು ನಾನು. ಅದೇ ರೀತಿಯಾಗಿ ನಾನು ಇವಾಗ ಕಲಸ್ಕೊತಾ ಇದ್ದೀನಿ. ಆವಾಗ ನಾವು ಕೂಡ ಸಜ್ಜೆ ಬೆಳೀತಾ ಇದ್ವಿ. ಸಂಕ್ರಾಂತಿ ಹಬ್ಬಕ್ಕೆ ನಾವು ಸಜ್ಜೆ ರೊಟ್ಟಿ ಮಾಡಿಸಿ ಇಡ್ತಾಯಿದ್ರು ಅಜ್ಜಿ. ಸೊ ಮತ್ತು ಈ ಸಜ್ಜೆ ಅನ್ನೋದು ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತಂದರೆ ಇದರಲ್ಲಿ ಪೋಷಕಾಂಶಗಳು ಹೆಚ್ಚಾಗಿ ಇರುತ್ತೆ. ಇದರಲ್ಲಿ ಕಾರ್ಬೋಹೈಡ್ರೇಟು, ಪ್ರೋಟೀನು, ಫೈಬರು, ವಿಟಮಿನ್ನು, ಹಾಗೆ ಖನಿಜಾಂಶ ಮತ್ತು ಕಬ್ಬಿಣ, ಮೆಗ್ನೇಷಿಯಮ್ಮು, ರಂಜಕ, ಪೊಟ್ಯಾಷಿಯಮ್ಮು ಮತ್ತು ಬಿ ವಿಟಮಿನ್ಗಳಂತಹ ಸಿಕ್ಕಾಪಟ್ಟೆ ಪೋಷಕಾಂಶಗಳು ಇದರಲ್ಲಿದೆ. ಹಾಗೆ ಇದು ನಾರಿನಂಶ ಹೇರಳವಾಗಿರುತ್ತೆ. ಆಮೇಲೆ ಸ್ಪೋರ್ಟ್ಸ್ ಮ್ಯಾನ್ಗಳೆಲ್ಲ ಸಿಕ್ಕಾಪಟ್ಟೆ ಸಜ್ಜೆನ ಯೂಸ್ ಮಾಡ್ತಾರೆ. ಯಾಕೆ ಅಂದರೆ ಇದರಲ್ಲಿ ಯಾವುದೇ ರೀತಿ ಫ್ಯಾಟ್ ಅನ್ನೋದು ಇರೋದಿಲ್ಲ. ಇದರಲ್ಲಿ ರಕ್ತದಲ್ಲಿ ಸಕ್ಕರೆ ಅಂಶ ಕೂಡ ತುಂಬ ಕಮ್ಮಿ ಇರುತ್ತೆ. ಸೊ ಹಾಗಾಗಿ ಯಾವಾಗಲೂ ಅಕ್ಕಿ ತಿಂದು ಆರೋಗ್ಯ ಹಾಳು ಮಾಡ್ಕೊಳ್ಳೋದಕ್ಕಿಂತ, ಆಮೇಲೆ ಸಜ್ಜೆ ರೇಟು ತುಂಬ ಕಮ್ಮಿ ಇದೆ. ಸೊ ಮತ್ತು ಆರೋಗ್ಯದ ಏನು ಆರೋಗ್ಯ ಸಿಕ್ಕಾಪಟ್ಟೆ ನಾವು ಇಂಪ್ರೂವ್ ಮಾಡ್ಕೋಬೋದು. ಸಜ್ಜೆ ಕಮ್ಮಿ ರೇಟು ಕೂಡ ಹಾಗೆ ಆರೋಗ್ಯನ ನಾವು ಕಾಪಾಡ್ಕೋಬೋದು ಅಂತ ಹೇಳ್ತೀನಿ. ನೆಕ್ಸ್ಟ್ ಇವಾಗ ಸಜ್ಜೆ ಏನು ಹಿಟ್ಟನ್ನೆಲ್ಲ ಕಲಸಿಟ್ಟು ನಾನು ಇವಾಗ ಒಂದು ಚಟ್ನಿ ಮಾಡ್ಕೊತಾ ಇದ್ದೀನಿ. ನಮ್ಮ ಯಜಮಾನ್ರು ಹೇಳ್ತಾಯಿದ್ರು, ಇದಕ್ಕೆ ಕೂರ್ಮ ಮಾಡಬೇಕಾಗಿತ್ತು, ಚೆನ್ನಾಗಿರ್ತಿತ್ತು ತರಕಾರಿ ಎಲ್ಲ ಹಾಕ್ಬಿಟ್ಟು ಅಂತ ಹೇಳ್ತಾಯಿದ್ರು. ಸೊ ನಾನು ತರಕಾರಿ ಅದನ್ನು ಮಾಡೋಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಅಂತೇಳಿ ಇವತ್ತು ಚಟ್ನಿ ಮಾಡ್ತಾಯಿದ್ದೀನಿ, ನೆಕ್ಸ್ಟ್ ಟೈಮ್ ಮಾಡ್ತೀನಿ ಬಿಡಿ ಅಂತೇಳಿ ಇಲ್ಲಿ ನಾನು ಕಾಯಿ ತುರಿ ಹಾಗೆ ಕಡಲೆ, ಸ್ವಲ್ಪ ಕಾಯಿಗಿಂತನೂ ಹುರ್ಗಡ್ಲೆ ಜಾಸ್ತಿ ಇದ್ದರೆ ಚಟ್ನಿ ಟೇಸ್ಟಾಗಿ ಬರುತ್ತೆ. ಅದಕ್ಕೆ ಕಡಲೆ ಜಾಸ್ತಿ ಹಾಕ್ಕೊಂಡು ಒಂದೆರಡು ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಹಾಕಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದಕ್ಕೆ ಒಗ್ಗರಣೆ ಬೇಕಾದ್ರೆ ಕೊಟ್ಕೋಬೋದು, ನಾನೇನು ಕೊಡ್ತಾ ಇಲ್ಲ. ಸೊ ಈ ಥರ ನಾನು ಚಟ್ನಿ ಮಾಡ್ತೀನಿ. ಒಂದೊಂದು ಸಲ ಪುದೀನ ಸೊಪ್ಪಿಲ್ಲ ಅಂತಂದರೆ ಕರಿಬೇವು ಬೆಳ್ಳುಳ್ಳಿ ಹಾಕ್ತೀನಿ. ಇನ್ನು ಪುದೀನ ಸೊಪ್ಪಿತ್ತಂದರೆ ಬರೀ ಪುದೀನ ಹಾಕಿ ಮಾಡ್ತೀನಿ. ಈಗ ನಾನು ಇವಾಗ ರೊಟ್ಟಿನ ತಟ್ಕೊತಾ ಇದ್ದೀನಿ. ಈ ರೊಟ್ಟಿ ಅಂತೂ ಅದೆಷ್ಟು ಟೇಸ್ಟ್ ಇರುತ್ತೆ ಗೊತ್ತಾ, ಸಖತ್ತು ಟೇಸ್ಟ್ ಇರುತ್ತೆ. ಇವ್ರಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಹಾಗೆ ಇದನ್ನು ಮಹಾರಾಷ್ಟ್ರ ಸೈಡೆಲ್ಲ ಸಿಕ್ಕಾಪಟ್ಟೆ ಮಾಡ್ತಾರೆ. ನಾವೇನಾದರೂ ಕಾಮತ್ ಹೋಟೆಲ್ಗೆ ಹೋದಾಗ ಇವರು ಸಜ್ಜೆ ರೊಟ್ಟಿ ಎಲ್ಲ ತೊಗೊತಿರ್ತಾರೆ, ತಗೊಂಡು ತಿಂತಿರ್ತಾರೆ. ಸೊ ಕೆಲವೊಂದು ಕಾಳುಗಳಲ್ಲಿ ಟೇಸ್ಟ್ ಅನ್ನೋದು ಹೆಚ್ಚಾಗಿರುತ್ತೆ. ಕೆಲವೊಂದು ಸೊಪ್ಪುಗಳಲ್ಲೂ ಅಷ್ಟೇ, ಈ ಕಾಶಿ ಸೊಪ್ಪು ಅಂತ ಬರುತ್ತಲ್ವ, ಅದು ಅಷ್ಟೇ, ಅದು ಎಷ್ಟು ಟೇಸ್ಟ್ ಕೊಡುತ್ತೋ ಅದೇ ರೀತಿಯಾಗಿ ಕಾಳುಗಳಲ್ಲಿ ಈ ಸಜ್ಜೆ ಅನ್ನೋದು ಸಖತ್ತು ಟೇಸ್ಟ್ ಕೊಡುತ್ತೆ. ತಿಂದಷ್ಟು ತಿನ್ನಬೇಕು ಅನ್ನೋಷ್ಟು ಟೇಸ್ಟ್ ಕೊಡುತ್ತೆ ಬಾಯಿಗೆ ಸಜ್ಜೆ. ಇನ್ನು ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕ್ಕಂತೂ ಇದು ಮಸ್ಟ್ ಆ್ಯಂಡ್ should food ಇದು. ಸೊ ಆದಷ್ಟು ವೆಯ್ಟ್ ಲಾಸ್ ಮಾಡೋರು ಈ ಥರ ಅಕ್ಕಿ ರೊಟ್ಟಿಗಿಂತ ಈ ಥರ ಮಾಡ್ಕೊಂಡು ತಿಂದರೆ ಒಳ್ಳೆಯದು. ಮತ್ತು ಒಂದು ಸಲ ಒಂದು ವಾರ ರಾಗಿ ರೊಟ್ಟಿ ಮಾಡಿಕೊಂಡ್ರೆ ಒಂದು ವಾರ ಈ ಥರ ಸಜ್ಜೆ ರೊಟ್ಟಿಯಿಂದ ಸಾಕಷ್ಟು ಅಡುಗೆಗಳಿದೆ ಸಜ್ಜೆಯಿಂದ. ಸೊ ಈ ಥರ ಸಣ್ಣ ಆಗಬೇಕು ಅಂತಂದರೆ ಬೆಳಗ್ಗೆ ಒಂದು 2 ರೊಟ್ಟಿ ಈ ಥರ ಮಾಡ್ಕೊಂಡು ತಿಂದರೆ ಸಾಕು, ಆರಾಮಾಗಿ ವೆಯ್ಟ್ ಲಾಸ್ ಆಗ್ತಾರೆ. ಹಾಗೆ ಶುಗರ್ ಇರೋರು ಅಷ್ಟೇ ಈ ಥರ ಫುಡ್ಡುಗಳ ಆದಷ್ಟು ಬೆಳಗ್ಗೆ ಹೊತ್ತು ರೈಸ್ ಐಟಮ್ ಕಡಿಮೆ ಮಾಡಿ ಈ ಥರ ಶುಗರ್ ಇದ್ದವ್ರಿಗೆ ಈ ರೆಸಿಪೀಸ್ನ ಮಾಡಿಕೊಡೋದ್ರಿಂದ ಎಷ್ಟೋ, ಆಮೇಲೆ ಇದರಲ್ಲಿ ನಾರಿನಂಶ ಜಾಸ್ತಿ ಇರುತ್ತಲ್ಲ, ಹೆಚ್ಚೆಚ್ಚು ನಾರಿನಂಶ ತಿನ್ನೋದ್ರಿಂದ ಶುಗರ್ ಕೂಡ ಕಂಟ್ರೋಲಲ್ಲಿರುತ್ತೆ. ಮತ್ತು ಇದು ದೊಡ್ಡ ದೊಡ್ಡ ಕಾಯಿಲೆಗಳು ಬರೋದು ಕೂಡ ತಪ್ಪಿಸುತ್ತಂತ ಹೇಳ್ತಾರೆ. ಈ ಏನು ಕ್ಯಾನ್ಸರ್ ಅಂತ ಕಾಯಿಲೆಗಳು. ಹಾಗೆ ನಾವು ಶುಗರ್ ಬರೋದಕ್ಕೂ ಮುಂಚೆ ಈ ಥರ ಫುಡ್ಡನ್ನು ಫಾಲೋ ಮಾಡೋದ್ರಿಂದ ನಾವು ಏನು ಮುಂದೆ ಬರೋಂಥ ಶುಗರ್ ಆಗಿರ್ಬೋದು, BP ಆಗಿರ್ಬೋದು, ಇದೆಲ್ಲನೂ ಅವಾಯ್ಡ್ ಮಾಡುತ್ತೆ ಈ ಥರ ಏನು ಅಡುಗೆಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ಅದೇನೋ ಗೊತ್ತಿಲ್ಲ ನನಗೆ ಒಂದು 30 ವರ್ಷ ಆದಮೇಲೆ ಆರೋಗ್ಯದ ಕಡೆ ಹೆಚ್ಚೆಚ್ಚು ಏನೋ ಒಲವು ಬಂತಂತ ಹೇಳ್ಬೋದು. ಹೆಚ್ಚಾಗಿ ಎಣ್ಣೆ ತಿನ್ನೋದು, ಹೆಚ್ಚಾಗಿ ಸ್ವೀಟ್ಸ್ನ ತಿನ್ನೋದು. ಸೊ ಆಮೇಲೆ ನನಗೆ ಏನು ಆರೋಗ್ಯಕ್ಕಿದೆಲ್ಲ ಒಳ್ಳೆಯದಲ್ಲ ಅಂತ ಅನಿಸುತ್ತೆ, ಅದನ್ನೆಲ್ಲನೂ ಅವಾಯ್ಡ್ ಮಾಡ್ಕೊಂಡು ಹೋಗ್ತೀನಿ. ಆರೋಗ್ಯಕ್ಕೆ ಒಳ್ಳೆಯದನ್ನೇ ನಾನು ಅದೆಷ್ಟೇ ಕಷ್ಟ ಆದರೂ ಸಹ ಮಾಡೋಕ್ಕೆ ಮತ್ತು ಮಾಡಿಕೊಡೋಕ್ಕೆ ಇಷ್ಟಪಡ್ತೀನಿ. ನಾನಿವಾಗ ರೊಟ್ಟಿಗಳಂತ ಅಂದರೆ ಆಲ್ಮೋಸ್ಟು ತಟ್ಟೆ ರೊಟ್ಟಿಗಳೆಲ್ಲ ನನಗೆ ತುಂಬಾ ಇಷ್ಟ ಆಗುತ್ತೆ. ಅಕ್ಕಿ ರೊಟ್ಟಿ ಆಗಿರ್ಬೋದು, ರಾಗಿ ರೊಟ್ಟಿ ಆಗಿರ್ಬೋದು, ಈ ಥರ ಸಜ್ಜೆ ರೊಟ್ಟಿ ಆಗಿರ್ಬೋದು. ಸೊ ಅದಕ್ಕೆ ಒಂದು ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ತಿನ್ನೋದಂತಂದರೆ ಸಖತ್ ಇಷ್ಟ ಎಲ್ಲದಕ್ಕಿಂತ. ರೈಸ್ ಐಟಮ್ ಅಂದರೆ ರೈಸ್ ಬಾತ್ಗಳಿಗಿಂತ ಈ ಥರ ರೊಟ್ಟಿ ತುಂಬಾ ಇಷ್ಟಪಡ್ತೀನಿ. ಇನ್ನು ಬೆಳಗ್ಗೆ ಟಿಫನ್ ಎಲ್ಲ ಮುಗಿಸ್ದೆ. ಅದಾದಮೇಲೆ ಮತ್ತೆ ಕಾಳುಗಳು. ಕಾಳುಗಳಲ್ಲಿ ಸಾಕಷ್ಟು ಪ್ರೋಟೀನ್ ಅಂಶ ಇರುತ್ತೆ. ಸೊ ಬರೀ ಅನ್ನ ಸಾಂಬಾರು ತಿನ್ನೋದಕ್ಕಿಂತ ಈ ಥರ ಕಾಳುಗಳನ್ನ ಯಥೇಚ್ಛವಾಗಿ ತಿನ್ನೋದ್ರಿಂದ ಪ್ರತಿದಿನ ಏನು ಪ್ರೋಟೀನ್ ಅನ್ನೋದು ಮನುಷ್ಯನಿಗೆ ತುಂಬಾ ಮುಖ್ಯ. ಅದಕ್ಕೋಸ್ಕರ ಆದಷ್ಟು ಕಾಳುಗಳ ನಾನು ಜಾಸ್ತಿ ಯೂಸ್ ಮಾಡ್ತೀನಿ. ಇವಾಗ ನಾನು ಅಲಸಂದೆ ಕಾಳು ಹಾಕ್ಬಿಟ್ಟು, ಬೇಳೆ ಹಾಕೋದಕ್ಕಿಂತ ಬೇಳೆ ರೇಟ್ ನೋಡಿ ಎಷ್ಟು ಜಾಸ್ತಿ ಇದೆ, ಅದೇ ಈ ಥರ ಕಾಳುಗಳು ತುಂಬ ರೇಟ್ ಕಡಿಮೆ ಇರುತ್ತೆ. ಸೊ ಈ ಥರ ಕಾಳುಗಳನ್ನ ಉಪಯೋಗಿಸ್ಕೊಂಡು ನಾವು ಅಡುಗೆ ಮಾಡೋದ್ರಿಂದ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ನಾನು ಪ್ಲ್ಯಾನ್ ಮಾಡಿಕೊಂಡು ಅಲಸಂದೆ ಕಾಳನ್ನು ಬೇಯಿಸ್ಕೊಂಡಿದ್ದೀನಿ. ಈಗ ಇಲ್ಲಿ ನಾನು ಬಸ್ಸಾರು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಗುರುವಾರ ಸಖತ್ ಮಳೆ ಬರ್ತಾಯಿತ್ತು. ಮಳೆ ಬರುವಾಗ ಈ ಥರ ಕ್ಲೈಮೇಟ್ ಇದ್ದಾಗ ಈ ಥರ ಬಸ್ಸಾರು ಬಿಸಿ ಬಿಸಿ ಮುದ್ದೆ ತಿಂತಾಯಿದ್ದರೆ ಸಖತ್ತಾಗಿರುತ್ತಲ್ವ, ಅದಕ್ಕೋಸ್ಕರ ಅಲಸಂದೆ ಕಾಳು ಬೇಯಿಸಿ ಅದಾದಮೇಲೆ ಇವಾಗ ಕ್ಯಾಬೇಜ್ನ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊತಾ ಇದ್ದೀನಿ. ನೆಕ್ಸ್ಟ್ ಇವಾಗ ನೋಡ್ತಾ ಇರ್ಬೋದು, ಈ ಕ್ಯಾಬೇಜು ಮತ್ತು ಅಲಸಂದೆ ಕಾಳು ಪಲ್ಯ ಕಾಂಬಿನೇಷನ್ ಸಖತ್ತಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ಅಲಸಂದೆ ಕಾಳು ಮತ್ತು ಕ್ಯಾಬೇಜು. ಸೊ ಈ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಸಾಂಬಾರು ಕೂಡ ರೆಡಿ ಆಯಿತು. ನೆಕ್ಸ್ಟ್ ಇಲ್ಲಿ ಮುದ್ದೆ ಕೂಡ ರೆಡಿ ಆಗ್ತಾಯಿದೆ, ಮುದ್ದೆನ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ರೈಸ್ ಕೂಡ ಮಾಡಿದ್ದೀನಿ. ಸೊ ಆಮೇಲೆ ಇವಾಗ ಮುದ್ದೆ ಎಲ್ಲ ಮಾಡಿದೆ, ಊಟಕ್ಕೆ ಬಡಿಸ್ಕೊಡ್ತಾ ಇದ್ದೀನಿ. ನಾನು ಇಷ್ಟೇ ತಿನ್ನೋದು, ಸೊಪ್ಪು ಜಾಸ್ತಿ ಹಾಕ್ಕೊತೀನಿ, ಮುದ್ದೆ ಒಂದು ಸ್ವಲ್ಪ ಚಿಕ್ಕದು. ಆಮೇಲೆ ರೈಸ್ನ ತಿನ್ನೋಕೆ ಹೋಗಲ್ಲ ಜಾಸ್ತಿ, ನಾನು ರೈಸ್ನ ತಿನ್ನೋದೇ ಇಲ್ಲ ಹೇಳಬೇಕು ಅಂತಂದರೆ. ಒಂದು ಮುದ್ದೆ ತಿಂದುಬಿಟ್ರೆ ಅದ್ರ ಮೇಲೆ ಏನೂ ತಿನ್ನೋಕ್ಕೆ ಹೋಗಲ್ಲ ನಾನು. ಮುದ್ದೆ ಎಲ್ಲ ತಿಂದು ಮಜ್ಜಿಗೆ ಕುಡಿಬೇಕು ಅಂತ ಅನಿಸಿದ್ರೆ ನೀರು ಮಜ್ಜಿಗೆ ಕುಡಿತೀನಿ. ನೀರು ಮಜ್ಜಿಗೆ ಕುಡಿಯೋದ್ರಿಂದ ನಾವು ವೆಯ್ಟ್ ಲಾಸ್ಗೆ ತುಂಬಾ ಎಲ್ಪ್ ಆಗುತ್ತೆ. ಆಮೇಲೆ ನಮಗೆ ಬಾಡಿ ಹೀಟಾಗಿದ್ದರೂ ಕೂಡ ದೇಹ ತಣ್ಣಗಾಗುತ್ತಲ್ವ, ಅದಕ್ಕೆ ನೀರು ಮಜ್ಜಿಗೆ ಮಸ್ಟ್ ಆ್ಯಂಡ್ should. So next ನೋಡ್ತಾ ಇರ್ಬೋದು, ಮಳೆ ಸಿಕ್ಕಾಪಟ್ಟೆ ಬರ್ತಾಯಿತ್ತು. ಹಾಗೆ ಒಂದು ಕ್ಲಿಪ್ಪಿಂಗ್ ಮಾಡಿಕೊಂಡೆ ಮಧ್ಯಾಹ್ನ. ಸೊ ಆಮೇಲೆ ಊಟ ಎಲ್ಲ ಆದಮೇಲೆ ಸ್ನಾನ ಇನ್ನೂ ಮಾಡಿರಲಿಲ್ಲ ನಾನು. ಸ್ನಾನ ಮಾಡಿ ಆಮೇಲೆ ಟೀ ಎಲ್ಲ ಮುಗಿಸಿ ಇವಾಗ ಒಂದು ಸ್ವಲ್ಪ ಸೋಫಾ ಕವರೆಲ್ಲ ಚೇಂಜ್ ಮಾಡೋದಿತ್ತು, ಅದನ್ನು ಮಾಡ್ಕೊತಾ ಇದ್ದೀನಿ. ಮೊದಲು ರೆಂಟ್ ಮನೇಲಿದ್ದಾಗ ನಮ್ಮ ಹತ್ರ ಬರೀ ಸೋಫಾ ಒಂದೇ ಇದ್ದಿದ್ದಲ್ವ, ಆವಾಗ ವಾರಕ್ಕೊಂದ್ಸಲ ಗುರುವಾರ ಗುರುವಾರ ನಾನು ಏನು ಸೋಫಾ ಕವರೆಲ್ಲ ಚೇಂಜ್ ಮಾಡ್ತಾಯಿದ್ದೆ. ಈಗ ಡ್ಯೂಪ್ಲೆಕ್ಸ್ ಮನೆ ಆಗಿರೋದ್ರಿಂದ ಜಾಸ್ತಿ ಯಾರೂ ಹೋಗಿ ಅಲ್ಲಿ ಇಲ್ಲಿ ಯಾರೂ ಕೂರೋದಿಲ್ಲ, ಅದಕ್ಕೋಸ್ಕರ ಜಾಸ್ತಿ ಬೆಡ್ರೂಮಲ್ಲೇ ಇರ್ತಾರೆ. ಮಕ್ಕಳಿಗೆ ಒಂದೊಂದು ಬೆಡ್ರೂಮ್ ಆದಮೇಲೆ ಅವರೆಲ್ಲಿ ರೂಮುಗಳಲ್ಲೇ ಎದ್ದು ಹೋಗ್ಬಿಡ್ತಾರೆ. ಏನೋ ನನ್ನ ಮಗಳೊಂದು ಯೂಸ್ ಮಾಡ್ತಾಳೆ ಅಷ್ಟೇ ಈ ಸೋಫಾ. ಅದಕ್ಕೋಸ್ಕರ 15 ದಿನಕ್ಕೊಂದ್ಸಲ ಇವಾಗ ನಾನು ಚೇಂಜ್ ಮಾಡ್ತಾಯಿದ್ದೀನಿ. ಸುಮ್ಮನೆ ವಾರ ವಾರಕ್ಕೆ ಯಾಕೆ, ಯಾರು ಚಿಕ್ಕ ಮಕ್ಳು ಇಲ್ವಲ್ಲ ಅಂಥೇಳಿ ಈ ಥರ 15 ದಿನಕ್ಕೊಂದ್ಸಲ ಮಾಡ್ಕೊಂಡಿದ್ದೀನಿ. ಮೊದಲೆಲ್ಲ ಅದೇ ವಾರಕ್ಕೊಂದ್ಸಲ ಎಲ್ಲ ತೆಗೆದು ಇದು ಮಾಡ್ತಿದ್ದೆ. ಮತ್ತು ಈ ಸೋಫಾ ಎಲ್ಲ ಒರೆಸೋದೆಲ್ಲ 2 ದಿನಕ್ಕೂ 3 ದಿನಕ್ಕೆಲ್ಲ ಒರೆಸ್ಕೊಂಡ್ಬಿಡ್ತೀನಿ. ಬಟ್ಟೆ ಚೇಂಜ್ ಮಾಡೋದು ಮಾತ್ರ 15 ದಿನ ಆಗುತ್ತೆ ಅಷ್ಟೇ. ಇನ್ನು ಆವಾಗಲೇ ನಾನು ಬೇಜಾರು ಏನಕ್ಕೆ ಮಗಳು ಬರ್ತಡೇ ದಿನ ಅಂತೇಳ್ಬಿಟ್ಟು ಅದನ್ನು ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೇಜಾರು ಏನಕ್ಕೆ ಅಂತಂದರೆ ನಮ್ಮಮ್ಮ ಫೋನ್ ಮಾಡಿದರು. ಅದಕ್ಕೂ ಮುಂಚೆ ವೀಡಿಯೋ ಅಪ್ಲೋಡ್ ಆಗ್ತಾನೇ ಇರಲಿಲ್ಲ, ಅಂದರೆ ಸ್ಟೋರೇಜ್ ಪ್ರಾಬ್ಲಮಿಂದ ಅಪ್ಲೋಡ್ ಆಗ್ತಾನೇ ಇರಲಿಲ್ಲ. ಅದೊಂದು ತಲೆ ಕೆಟ್ಟೋಗ್ಬಿಟ್ಟಿತ್ತು. ಆಮೇಲೆ ಅವತ್ತು ಮಗಳ ಬರ್ತಡೇ ಬೇರೆ ಇತ್ತು, ಸಂಜೆ ಅಡುಗೆಗಳು ಒಂದಷ್ಟು ಮಾಡಬೇಕಾಗಿತ್ತು. ನಾನು ವೀಡಿಯೋ ಎಲ್ಲ ಅಪ್ಲೋಡ್ ಮಾಡಿದೆ. ಆಮೇಲೆ ಕಮೆಂಟ್ ಸಹ ಬರ್ತಾಯಿತ್ತು, ವೀಡಿಯೋ ಅಪ್ಲೋಡ್ ಮಾಡಿ ಪದ್ಮ, ಯಾಕೆ ವೀಡಿಯೋನೇ ಆಗ್ತಾಯಿಲ್ಲ ಅಂತೇಳಿ ಇನ್ಸ್ಟಾಗ್ರಾಮಲ್ಲೂ ಕೂಡ ಕಮೆಂಟ್ ಮಾಡ್ತಾಯಿದ್ರಿ. Thank you so much. ಒಂದೆರಡು ದಿನ ವೀಡಿಯೋ ಹಾಕಲಿಲ್ಲ ಅಂದರೆ ಮಿಸ್ ಮಾಡ್ಕೊತೀರಾ. ಸೊ ಆಮೇಲೆ ನಾನು ಅದನ್ನ ನೋಡಿಬಿಟ್ಟು ಅಪ್ಲೋಡ್ ಮಾಡಿ ಆಮೇಲೆ ನಾನು ಮನೆ ಎಲ್ಲ ಒರೆಸ್ಕೊತಾ ಇದ್ದೆ. ಆವಾಗ ಮಧ್ಯಾಹ್ನ ಒಂದೆರಡು ಗಂಟೆ ಎರಡೂವರೆನೋ ಆಗಿತ್ತು. ನಮ್ಮಮ್ಮ ಫೋನ್ ಮಾಡಿದಾಗ ಮನೆ ಒರೆಸ್ತಾ ಇದ್ದೀನಿ ಅಂತ ಹೇಳಿದೆ. ಆವಾಗ ಈ ಕಡೆ ಶ್ರಾವಣನಾದರೂ ಊರಿಗೆ ಬಂದು ಅಜ್ಜಿ ತಾತಂಗೆ ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡಿ ಅಜ್ಜಿ ತಾತಂಗೆ ಪೂಜೆನೂ ಮಾಡಿಲ್ಲ ಅಂತೇಳ್ಬಿಟ್ಟು ಹೇಳ್ತಾಯಿದ್ರು. ಸರಿ, ಅದನ್ನು ಒಪ್ಕೊತೀನಿ. ಇನ್ನೊಂದು ವಿಚಾರ ಹೇಳಿದ್ರು, ಏನು ಅಂತ ಅಂದರೆ ನಮ್ಮ ಅಜ್ಜಿ ಕೋ ಸಿಸ್ಟರ್ ಮನೆ ತೀರ್ಕೊಂಡ್ರಲ್ವ, ಆ ಸೂತ್ಕದ ಮನೆನ ತೊಳಿಬೇಕು ಅಂತೇಳಿದ್ರು. ಅಂದರೆ ಹಬ್ಬಗಳಲ್ಲಿ ಕ್ಲೀನ್ ಮಾಡಿಸ್ತೀವಲ್ಲ ಅದೇ ಥರ ಮಾಡಬೇಕು ಅಂತ ಹೇಳಿದ್ರು. ನನಗಂತೂ ಹೆಂಗೆ ಟ್ರಿಗರ್ ಆಯಿತು ಅಂತಂದರೆ, ಏನು ನಾವು ನಮ್ಮ ಅಜ್ಜಿದು ನಮ್ಮ ತಾತಂದು ಯಾವುದೋ ಒಂದು ಋಣದಲ್ಲಿ ಇಲ್ಲದೇ ಇದ್ದರೂ ಕೂಡ ಹೋಗಿ ಮಾಡಿ ಬರ್ತಿರ್ತೀನಿ. ಆಮೇಲೆ ನನ್ನನ್ನು, ನನ್ನ ಮಕ್ಕಳನ್ನು, ನನ್ನ ಗಂಡ ಮಳೆ ಅಂದೆ ಬಿಸಿಲು ಅಂದೆ ನಮ್ಮ ಯಜಮಾನ್ರು ದುಡ್ಕೊಂಬಂದು ಹಾಕಿರೋದನ್ನ ನಾವು ತಿಂತಾಯಿರೋದು. ನಮ್ಮ ತಾತ ಏನು ರಿಟೈರ್ಡ್ ಆಗ್ದಲೇ ತೀರ್ಕೊಂಡ್ರಲ್ಲ, ಆ ಕೆಲಸದಲ್ಲಿ ಕುತ್ಕೊಂಡು ನಾವೇನು ತಿಂತಾಯಿಲ್ಲ. ಎಲ್ಲ ಮಾಡೋದಕ್ಕೆ ಯಾರು ತಿಂತಾಯಿದ್ದಾರೋ ಅವ್ರಿಗೆ ಹೋಗಿ ಕರ್ಕೊಂಡು ಬಾ ಅಂತೇಳ್ಬಿಟ್ಟು ಪರ್ಸ್ನಲಾಗೆ ಸಿಕ್ಕಾಪಟ್ಟೆ ಬೈದೆ ನಾನು. ಸೊ ಏನು ತಿನ್ನದೇ ಇದ್ದರೂ ಕೂಡ ನಾನು ಹಬ್ಬ ಹರಿದಿನದಲ್ಲಿ ಹೋಗಿ ಆ ಮನೇಲಿ ಎಲ್ಲ ಕ್ಲೀನ್ ಮಾಡಿ, ಬಾಳಿ ಬದುಕಿರೋ ಮನೆ ಅಂತ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ಬರ್ತಾಯಿರ್ತೀನಿ. ಆದರೂ ಮತ್ತು ನಾನು ಮೊನ್ನೆ ಏನು ಅಂದರೆ ಕಾರ್ಯಕ್ಕೂ ನಾವೇನು ಹೋಗಿರಲಿಲ್ಲ. ಬಂದಿದ್ರಲ್ವ, ಅವ್ರ ಹತ್ರ ನೀವು ಮಾಡಿಸ್ಬೋದಾಗಿತ್ತಲ್ಲ, ಅವರೇ ತಾನೇ ತಿಂತಾಯಿರೋದು ಅಂತ ಅಂದ್ಬಿಟ್ಟು ನಮ್ಮ ಅಮ್ಮಂಗೆ ಫೋನ್ ಚೆನ್ನಾಗೇ ಬೈದೆ. ಆಮೇಲೆ 2 ದಿನದಿಂದ ಫೋನು ಮಾಡಿಲ್ಲ ನಮ್ಮಮ್ಮ ಈ ಥರ ಅಂದಿದ್ದಕ್ಕೆ. ಸೊ ಇದು ಫ್ರೆಂಡ್ಸ್ ಬೇಜಾರು ಅಂತ ಅಂದ್ಬಿಟ್ಟು ಇನ್ನೂ ಸಾಕಷ್ಟಿದೆ, ಅದನ್ನೆಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಶೇರ್ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.